ಮಕ್ಕ ಮದಿನ ದ್ಯಾಟಿಗರನೊಬ್ಬ ಮಾಡ್ತಿದ್ದ ಜೀವನ ನಿತ್ಯ ಬ್ಯಾಟಿಗಿ ಹೋಗುವನ ಗುಡ್ಡ ಗೌವಾರ ತಿರುಗಾಡಿ ಬರುತ್ತಾನ ಗುಡ್ಡ ಗೌವಾ ஜிரி தூர திங்க நோட நம் தாரிகி வட்டி தலியம் எந்த பந்துவதறி குலிஷானி ந ஓடானுல் பிஷான ஓடான ಹಾಚರ್ ನೋಡ ಶಾನಾಚಿ ಗರ್ ಓಡಿ ಬೆರರಿ ಬಿತ್ತು ಬಲಿಯ ಗೈನಂ ಮುಂಗಾಲಿಗಿ ಬಲಿ ಬಿತ್ತು ಮೂರು ಕಣ್ಣ ಬಿರಿದಂಗ ಎಳೆ ಬಿಗುದು ಮುಚ್ಚಿತು ಕಣ್ಣ ನಾಲಿಗೆ ಕಚ್ಚಿ ಪೂರ್ಣ ಬಿರಿದಂಗ ಎಳೆ ಬಿಗುದು ಮುಚ್ಚಿತು ನಾಲಿಗೆ ಕಚ್ಚಿ ಪೂರ್ಣ ಬಿರಿದಂಗ ಎಳೆ ಬಿಗುದು ಮುಚ್ಚಿತು ಕಣ್ಣ ಕಚ್ಚಿ ಪೂರ್ಣ ಕಣ್ಣಿಗೆ ಕಚ್ಚಿ ಪೂರ್ಣ ಬ್ಯಾಟಿಗಾರ ಕುಸಿಯಾಗಿ ಓಡಿ ಬಂದು ಬತ್ತಿ ಹಿಡ್ದನ ನ ಗೋಣಂ ಕೊಯ್ಬೇಕಂತ ಚೂರಿಯ ಜ ಗುಧಾನಂ ಚಿಗರಿಯಂತೂ ಬಂತು ನನಗ ಮರಣ రి అంతూ బో ననగ మరణ ఆహా మలోచనా చిగరి అంతూ బంత ననగ మరణ ఆహా మలోచనా చిగరి అంత బో ననగ మరణ ఆహా మలోచనా గారు కేనా ಮರಿ ಹುಟ್ಟಿ ಮೂರು ಮುರುದಿನಂ ಸಣ್ಣ ಮರಿ ತೆರದಿಲ್ಲಪ್ಪ ಸಣ್ಣ ಹಾಲು ಕುಡಿಸಿ ಭರತೀನಿ ಬಿಡು ನನ್ನ ಸತ್ಯ ಹೇಳ್ತೀನಿ ನಾನಾ ಹಾಲು ಕುಡಿಸಿ ಭರತೀನಿ ಬಿಡು ನನ್ನ ಸತ್ಯ ಹೇಳ್ತೀನಿ ನಾನ ಹಾಲು ಕುಡಿಸಿ ಭರತೀನಿ ಬಿಡು ನನ್ನ ನಾನು ಖುಷಿಸಿ ಬಾರತೀನಿ ಬಿಡು ನನ್ನ ಸತ್ಯ ಹೇಳ್ತೀನಿ ನಾನ ಉಳಿವ ಯೋಚನ ಉಳಿವ ಯೋಚನ ಮಾಡಿ ಬ್ಯಾಡ ನನ್ಗ ಬ್ಯಾರೆ ನೆವನ ಹಡಿವಿ ಜಾತಿ ನಂಬಾಲ್ಯ ನಿನ್ನ ಯಾರಿಗರ ಕೊಟ್ಟು ಹೋಗ ಜಾಮೀನು ಜಾಮೀನಾ ನೀನು ಬರುವ ತಾನ ಇಂತ ಅರಣ್ಯದ ಯಾರು ಆಗುವರು ಚಿಗರಿ ನೆನೆಸಿತ್ತು ಶಿವನಂ ನಬೀ ಸಾಹೇಬ ಬಂದು ಹಿಳ್ಗನ ಶರಣಂ ಚಿಗರಿ ಶರಿ ಶರಿಬಿಡಿ ಶನ ತಕ್ಷಣ ಜಾಮೀನಾ ಚಿಗರಿ ಶರಿಬಿಡಿ ಚಣಾ ಹಾ ಜನ ಜಾಮೀನಾ ಚಿಗರಿ ಶರಿ ಬಿಡಿ ಶನತ ಚಣನ ಜಾಮೀನಾ ಚಿಗರಿ ಶರಿ ಬಿಡಿ ಶನತ ಚಣನ ಜಾಮೀನಾ ಗರಿ ಯಾ ಗಿ ಚಿಗರಿ ವೈತು ತನ್ನ ಮರಿಗಳಿರು ವಟಾಣ மூ நுடவத்தாயி நன் ஓடி பந்து திந்த வலியா பந்தி தோனுமான ஓடிபந்து திந்தாவலியா பந்தி தோனுமான ஓடிபந்து திந்த வலியண்ணா తో ెతను మానా సమీ హాలు కుయదు బిట్టు కీనం యాకవ్వా హాలు రుచి ఇల్ల దీనం కయీ ఆత కారణ ఏనా ఇలా నీను సమాధాన కహి ఆత ಸಮಾನ ಕಹಿ ಆಗ್ತಾವ ಕಾರಣ ಏನ ಇಲ್ಲ ನೀನು ಸಮಾಧಾನ ಕಹಿ ಆಗ್ತಾವ ಕಾರಣ ಏನ ಇಲ್ಲ ನೀನು ಸಮಾಧಾನ ಚಿಗರಿ ಹೇಳುತ್ತದ ಬ್ಯಾಟಿಗಾರ ಹಿಡಿದು ಕೊಯ್ತಿದ್ದ ನನ್ನ ಕೋಣಂ ಸಾಕ್ಷಾತ್ ಹಿಡಿದು ಬಂದನ ನ ಬಿ ಶರಣಂ পটু বন্দিন জামীনা হ্যাঁ লঘু হে নানা পটু বন্দীন জামীনা হ্যাঁ লঘু হুম পটু বন্দীন জামীনা লঘু হগবে না পটু বন্দীন জামীনা ನಾನಾ ಸಣ್ಣ ಮರಿಗಳು ಬ್ಯಾಡಂತ ಹೇಳಿ ಹತ್ಯ ತಾಯಿ ಬೆನ್ನ ಗಂಡು ಚಿಗರಿ ಹಡ್ಡ ಬಂದು ಕೂಡ ನಮ್ಮ ನನ್ನ ಜೀವ ನಿಮಗೆ ನಾ ಪಡತೀನಿ ಪ್ರಾಣ ನನ್ನ ಜೀವ ಹೆಚ್ಚಿಂದೇನಾ ನಾ ಪಡತೀನಿ ಪ್ರಾಣ ನನ್ನ ಜೀವ ನಿಮಗೆ ಹೆಚ್ಚಿಂದೇನಾ